ಯುಕ್ರೇನ್ ಮತ್ತು ರಷ್ಯಾದ ವಾರ್ ಯುದ್ಧ ಶುರುವಾಗಿದ್ದು ಅಫಿಷಿಯಲ್ ಆಗಿ 27 ಫೆಬ್ರವರಿ 2024. ಈಗ 2 ವರ್ಷ 2 ತಿಂಗಳು 2 ವಾರ. ನಿನ್ನೆ ಸರಿ ರಾತ್ರಿಯಲ್ಲಿ ಎಲ್ಲೆಲ್ಲಿ ವಿದ್ಯುತ್ ಶಕ್ತಿಯ ಸ್ಥಾವರಗಳಿವೆ ಯುಕ್ರೇನ್ ಮೇಲೆ, ಅದರ ಮೇಲೆ ರಷ್ಯಾ ಅಟ್ಯಾಕ್ ಮಾಡಿದೆ. ಆದರೆ ಯುಕ್ರೇನ್ ಮತ್ತು ರಷ್ಯಾಗಿರುವ ಸಂಬಂಧ ಏನು, ಇದರ ಏಕೆ ಯುದ್ಧ ನಡೀತಿದೆ, ಇವುಗಳನ್ನ ತಿಳ್ಕೋಬೇಕು ಅಂದರೆ ನಾವು ತುಂಬ ಹಿಂದಕ್ಕೆ ಹೋಗಬೇಕಾಗತ್ತೆ. ಎಲ್ಲಿ ಅಂದರೆ 1914, 28 ಜುಲೈ 1914ಕ್ಕೂ ಮುಂಚೆ ಯುರೋಪ್ನಲ್ಲಿ ಅನೇಕ ರಾಜರುಗಳಿರ್ತಾರೆ. ರಾಜರುಗಳು ತಮ್ಮ ತಮ್ಮ ರಾಜ್ಯಗಳನ್ನು ನಡೆಸ್ಕೊಂತಿರ್ತಾರೆ. ಆಸ್ಟ್ರೋ ಹೆಂಗೇರಿಯನ್ ಎಂಪೈರ್ನ ಒಬ್ಬ ಯುವರಾಜನ ಹತ್ಯೆಯ ನಂತರ ಯುದ್ಧ ನಡೆಯುತ್ತೆ. ಅದನ್ನು ಪ್ರಥಮ ವಿಶ್ವಯುದ್ಧ ಅಂತ ಹೇಳ್ತಾರೆ. ಸೊ ರಷ್ಯಾ ಮಾಸ್ಕೋ ಅಥವಾ ಯಾವುದನ್ನೇ ಗಮನಿಸಿ, ಅದು ಯುರೋಪ್ಗೆ ಹೊಂದಿಕೊಂಡಂತೆ ಫಲಭರಿತವಾದ ಮತ್ತು ಸಂಪತ್ಭರಿತ ಪ್ರದೇಶವಿದ್ದರೆ, ಮಾಸ್ಕೋಗಿಂತ ದೂರ ಅಂದರೆ ಯುರೋಪ್ನಿಂದ ದೂರ ಯಾವುದು ಏಷ್ಯಾ ಕಡೆ ಬರ್ತದೆ, ಎಕ್ಸ್ಟ್ರೀಮಿಟಿ ಬರ್ತದೆ, ಅದು ಎಲ್ಲನೂ ಅಷ್ಟು ಪ್ರೊಡಕ್ಟಿವ್ ಜಾಗ ಅಲ್ಲ. ಮತ್ತು ತುಂಬ ಹಿಮ, ಗಾಳಿ ಮತ್ತು ತುಂಬ ಚಳಿ ಇರುವಂಥ ಪ್ರದೇಶ. ಅದಕ್ಕೆ ಅಲಾಸ್ಕಾವನ್ನು ಅಮೇರಿಕಾಗೆ ರಷ್ಯಾ ಮಾರುತ್ತೆ ಒಂದು ಟೈಮಲ್ಲಿ. ಸೊ ಅಲಾಸ್ಕಾ ಅನ್ನೋ ಒಂದು ಪ್ರದೇಶವನ್ನು ರಷ್ಯಾ ಮಾರಿರುತ್ತೆ. ಸೊ ರಷ್ಯಾ ಬಂದ್ಬಿಟ್ಟು ಝಾರ್ ಅನ್ನೋ ಒಂದು ರಾಜಮನೆತನದ ಕೆಳಗಡೆ ಇರ್ತದೆ. ಸೊ ಇದಾದ ಮೇಲೆ ಯುದ್ಧದಲ್ಲಿ, ಮೊದಲ ವಿಶ್ವ ಯುದ್ಧದಲ್ಲಿ ಆಗುವಂಥ ಸಾವು ನೋವು ಕಂಡು ಸಿವಿಲ್ ವಾರ್ ಆಗುತ್ತೆ. ಸಿವಿಲ್ ವಾರ್ ಆಗಿ ಏನಾಗುತ್ತೆ, ಜನ ಎಚ್ಚೆತ್ತುಕೊಂಡು ಅಲ್ಲಿ ಒಂದು ಕ್ರಾಂತಿಯಾಗಿ ಕಮ್ಯುನಿಸ್ಟ್ ಪಾರ್ಟಿ, ಯಾವ ಕಾರ್ಲ್ ಮಾರ್ಕ್ಸ್ ಸಿದ್ಧಾಂತದ ಮೇಲೆ ಸರ್ಕಾರ ಬರ್ತದೆ. ಮತ್ತು ಆಗ ರಷ್ಯಾವನ್ನು ಒಗ್ಗಟ್ಟು ಮಾಡಿ USSR ಅಂತ ಮಾಡಿ ಲೆನಿನ್ ಅದರ ಅಧ್ಯಕ್ಷರಾಗ್ತಾರೆ. ಲೆನಿನ್ನ ಸಾವು ಅನಿರೀಕ್ಷಿತವಾಗಿ ಆಗೋದ್ರಿಂದ ಮುಂದೆ ಅದನ್ನು ಸ್ಟಾಲಿನ್ ಅವರು ಅದನ್ನು ಹೋಲ್ಡ್ ಮಾಡ್ಕೊಂಡು ಹೋಗ್ತಾರೆ. ಅದಾದ ಮೇಲೆ 1 ಸೆಪ್ಟೆಂಬರ್ 1939, ಮೊದಲನೇ ವಿಶ್ವಯುದ್ಧದಿಂದ ಹಿಂದೆ ಬಂದುಬಿಡ್ತದೆ ಈ ಸಿವಿಲ್ ವಾರ್ ಆಗೋದ್ರಿಂದ. ಅದರಿಂದ ಮೊದಲನೇ ವಿಶ್ವಯುದ್ಧದಲ್ಲಿ ರಷ್ಯಾದ ಗುಂಪು ಗೆದ್ದರೂ ಸಹಿತ ರಷ್ಯಾಕ್ಕೆ ಅಷ್ಟೇನು ಪ್ರಾಫಿಟ್ ಆಗಲ್ಲ. ಬಟ್ ಏನಾಗುತ್ತೆ, ಜರ್ಮನಿಯನ್ನು ಅಯ್ಯೋ ಅನ್ನಿಸ್ಬಿಡ್ಲಾಗತ್ತೆ. ಯಾಕಂದ್ರೆ ರಷ್ಯಾನ ಹೊಡೆದು, ಆಸ್ಟ್ರೋ ಹಂಗೇರಿಯನ್ ಅಂಪೈರ್ನ ಹೊಡೆದ್ಬಿಟ್ಟು ದೇಶಗಳನ್ನಾಗಿ ಮಾಡ್ತಾರೆ. ಒಟ್ಟೊಮ್ಮೆ ಅಂಪೈರ್ ಛಿದ್ರ ಆಗ್ತದೆ. ಎಲ್ಲ ಕಡೆ ಪ್ರಜಾಪ್ರಭುತ್ವ ಮತ್ತು ಬಂಡವಾಳಶಾಹಿಗಳನ್ನ ನಿಲ್ಲಿಸಲಾಗತ್ತೆ. ಸೊ ಜರ್ಮನಿನ ಹೇಗೆ ಮಾಡಬೇಕು, ಜರ್ಮನಿ ಮೇಲೆ ತುಂಬ ಅತಿ ಹೆಚ್ಚು ದುಡ್ಡನ್ನು ಅವರು ಕೊಡಬೇಕು, ಆ ಯುದ್ಧದಲ್ಲಾದ ನಷ್ಟವನ್ನು ತುಂಬಿಕೊಡ್ಬೇಕು ಅನ್ನೋ ಜರ್ಮನಿ ಮೇಲೆ ಆಗ್ತಾರೆ. ಸೊ ಜರ್ಮನಿಗೆ ತುಂಬ ಅವಮಾನ ಆಗ್ತದೆ. ಸೊ ಜರ್ಮನಿ ಏನು ಮಾಡುತ್ತೆ, ಅಲ್ಲಿಗೆ ಮತ್ತೊಬ್ಬ ಹೀರೋ ಬರ್ತಾನೆ, ಹಿಟ್ಲರ್. ತಮ್ಮ ಮೇಲೆ ಆದಂಥ ಅವಮಾನ ನಾವು ತೀರಿಸ್ಕೋಬೇಕು ಅಂತ ದೊಡ್ಡ ಸೈನ್ಯವನ್ನು ಕಟ್ಟಿ ಯುರೋಪ್ನ ಹಲವು ಭಾಗಗಳನ್ನ ತನ್ನ ಕಂಟ್ರೋಲ್ ತೊಗೊಂಡ್ಬಿಡ್ತಾನೆ. ಅವ್ನು ಬಿಟ್ಟಿರೋದು ಎರಡೇ ಎರಡು ಭಾಗಗಳಂದರೆ ಒಂದು ಇಂಗ್ಲೆಂಡ್, ಗ್ರೇಟ್ ಬ್ರಿಟನ್, ಯಾಕಂದರೆ ಸಮುದ್ರದ ಮಾರ್ಗವಾಗಿ ಹೋಗ್ಬೇಕು ಅಲ್ಲಿಗೆ. ಎರಡನೇದು ಬಂದ್ಬಿಟ್ಟು ರಷ್ಯಾ. ಸೊ ರಷ್ಯಾನ ತಾನು ಬ್ರಿಸ್ಕಾಗಿ ತಗೋಬೇಕು ಅಂತ ಹೋದಾಗ ಅದು ಒಂದು ಮುಖ್ಯವಾದ ಯುದ್ಧ ಆಗುತ್ತೆ. USA ಸಹಿತ ಯುದ್ಧಕ್ಕೆ, ಎರಡನೇ ಮಹಾಯುದ್ಧ ಯುದ್ಧಕ್ಕೆ ಎಂಟ್ರಿ ಕೊಡುತ್ತೆ. ಎಂಟ್ರಿ ಕೊಟ್ಟಾದಮೇಲೆ ಜರ್ಮನಿ ಸೋತೋಗುತ್ತೆ, ಹಿಟ್ಲರ್ ಸಾಯ್ತಾನೆ. ಆದರೆ ಈ ಬಾರಿ ಮೊದಲ ವಿಶ್ವವಿದ್ಯಾಲಯದಲ್ಲಿ ಕೊಟ್ಟಷ್ಟು ತೊಂದರೆನ ಜರ್ಮನಿ ಮೇಲೆ ಬೇರೆಯವರು ಕೊಡಲ್ಲ. ಅವರು ಜರ್ಮನಿಯನ್ನು ಎರಡು ಪಾರ್ಟಾಗಿ ಡಿವೈಡ್ ಮಾಡ್ತಾರೆ. ಇದಾದ ಮೇಲೆ 1945ರಿಂದ 1991ರವರೆಗೆ ಒಂದು ಶೀತಲ ಸಮರ ನಡೆಯುತ್ತೆ. ಶೀತಲ ಸಮರ ಅಂದರೆ ಪ್ರಜಾಪ್ರಭುತ್ವ ಬಂಡವಾಳಶಾಹಿಯ ಸಿದ್ಧಾಂತಗಳು ಒಂದು ಕಡೆ ನೆಲೆಯೂರಕ್ಕೆ ಪ್ರಯತ್ನ ಪಟ್ಟರೆ, ಸಮಾಜವಾದ ಮತ್ತು ಮಾರ್ಕ್ಸಿಸಮ್, ಕಮ್ಯುನಿಸಮ್ ಪದ್ಧತಿನ ಹೊಂದಿಕೊಂಡು ಹೋಗುವಂತಹ ಸಿದ್ಧಾಂತಗಳು ಒಂದು ಕಡೆ. ಸೊ ಈ ಸಿದ್ಧಾಂತಗಳು ಎಲ್ಲ ಕಡೆ ಇರಬೇಕು ಅಂತ USSR try ಮಾಡಿದ್ರೆ, ಪ್ರಜಾಪ್ರಭುತ್ವ ಬಂಡವಾಳಶಾಹಿ ಎಲ್ಲ ಕಡೆ ಇರಬೇಕು ಅಂತ ಅಮೆರಿಕ ಟ್ರೈ ಮಾಡುತ್ತೆ. ಕ್ಯೂಬನ್ ವಾರ್ ಆಗುತ್ತೆ. ಅಲ್ಲಿ ಒಬ್ಬ ನಮಗೆ ಹೀರೋ, ಅರ್ಜೆಂಟೈನಾದ ಹೀರೋ ಒಬ್ಬ ನಮಗೆ ಫಿಡಲ್ ಕ್ಯಾಸ್ಟ್ರೋ ಜೊತೆ ಗೊತ್ತಾಗ್ತಾರೆ. ಸೊ ಈ ಥರ ಒಂದು ಶೀತಲ ಸಮರ ಕಡೆ ಆಗದೆ ಯಾವಾಗ? ಡಿಸೆಂಬರ್ 25, 1991. ಮೈಕಲ್ ಗೋರ್ಬಚೆವ್ ಅನ್ನೋರು ರಷ್ಯಾ USSRನ ಅಧ್ಯಕ್ಷರಾಗಿದ್ದಾಗ ರಷ್ಯಾ USSRನ 15 ದೇಶಗಳಾಗಿ ಚಿಂದೆಯಾಗುತ್ತೆ. Russia, Estonia, Latvia, Lithuania, Belarus, Ukraine, Moldova, Georgia, Armenia, Azerbaijan, Kazakhstan, Uzbekistan, Turkmenistan, Kyrgyzstan, Tajikistan, ಈ ಥರ 15 ದೇಶಗಳಾಗಿ ಒಡೆದೋಗುತ್ತೆ. ಅವೆಲ್ಲ ದೇಶಗಳು ಯಾವ ಕಡೆ ಬರ್ತವೆ? ಯುರೋಪ್ನ ಕಡೆ ಬರ್ತವೆ. ಸೊ ಸಂಪತ್ಭರಿತವಾದ ಎಲ್ಲಿಂದ ಪ್ರೊಡಕ್ಟಿವ್ ಇರುತ್ತೆ, ಸಂಪನ್ಮೂಲಗಳಿರ್ತವೆ, ಆ ದೇಶಗಳನ್ನ ಛಿದ್ರ ಛಿದ್ರ ಮಾಡಿ ಇಂಡಿಪೆಂಡೆಂಟ್ ಆಗ್ತವೆ. ಬೋರಿಸ್ ಯೆಲ್ಟ್ಸಿನ್ ಅನ್ನೋರು ರಷ್ಯಾದ ಅಧ್ಯಕ್ಷರಾಗ್ತಾರೆ. ರಷ್ಯಾ ಈಗ ಬಲವಿಲ್ಲದ ನಾಯಿ, ಯಾಕಂದರೆ ಸಂಪತ್ಭರಿತ ಜಾಗಗಳನ್ನ ಕಳ್ಕೊಂಡ್ಬಿಟ್ಟಿರುತ್ತೆ. ಸೊ ವಾಪಸ್ ಆ ಸಂಪತ್ಭರಿತವನ್ನು ಜಾಗ ಪ್ರದೇಶಗಳನ್ನ ಒಡೆತನಕ್ಕೆ ತಗೋಬೇಕು ಅನ್ನೋ ಒಂದು ಯುದ್ಧ ಶುರುವಾಗೋದು 27 ಫೆಬ್ರವರಿ 2021. ಸೊ ವ್ಲಾಡಿಮಿರ್ ಪುಟಿನ್ ರಷ್ಯಾದ ಅಧ್ಯಕ್ಷರಾಗ್ತಾರೆ. ಅವರು ಭತ್ತದ ಕಡಜ ಆದಂತಹ ಯುಕ್ರೇನ್ನ ಲುಹ್ಯಾನ್ಸ್ಕ್ ಅಂತ ಡೊನೆಸ್ಕ್ ಅನ್ನೋ ಪ್ರದೇಶಗಳನ್ನ ಫ್ರೀಡಮ್ ಅಂದರೆ ಅವ್ರನ್ನ ಇಂಡಿಪೆಂಡೆಂಟ್ ಮಾಡ್ತಾರೆ. ಬೆಲಾರಸ್ ಅವ್ರ ಸಪೋರ್ಟಿಗೆ ನಿಲ್ಲುತ್ತೆ. 27 ಫೆಬ್ರವರಿ 2014ರಿಂದ ಇಲ್ಲಿ ತನಕ ಸುಮಾರು 8-10 ವರ್ಷಗಳ ಸ್ಲೋ ಆಗಿ ಇನ್ವೈಟ್ ಮಾಡೋಕ್ಕೆ ಶುರು ಮಾಡ್ತಾರೆ. ಸೊ ವ್ಲಾಡಿಮಿರ್ ಜೆಲೆನ್ಸ್ಕಿ ಅನ್ನೋ TV actor ಒಂದು ಸರಿ ಈಗ ಯಾವ ಹೇಳ್ತೀವಿ ನಾವು ಯುಕ್ರೇನ್ನ ಅಧ್ಯಕ್ಷರಾಗಿ ನೇಮಕ ಆಗ್ತಾರೆ. ಅವರು ಅಮೇರಿಕಾದ ಸಹಾಯದೊಂದಿಗೆ NATO, North Atlantic Treaty Organisation, ಯುದ್ಧದಲ್ಲಿ ನಾವೇನಾದರೂ ಯುದ್ಧ ಆದರೆ ನಮಗೆ ನೀವು ಸಪೋರ್ಟ್ ಮಾಡಬೇಕು ಅನ್ನೋ ಒಂದು ಟ್ರೀಟಿಗೆ ಸೈನ್ ಹಾಕೋಕೆ ಹೋಗ್ತಾರೆ. ಸೊ ಈ ಟ್ರೀಟಿ ಏನಾದರೂ ಆಗಿಬಿಟ್ರೆ, ಸೊ ರಷ್ಯಾ ಯುಕ್ರೇನ್ನ ವಶಪಡಿಸ್ಕೊಳ್ಳೋಕೆ ಹೋದಾಗ ಎಲ್ಲ ಬೇರೆ ದೇಶದವರು ಯುಕ್ರೇನ್ಗೆ ಸಪೋರ್ಟ್ ಮಾಡ್ಬೋದು ಅನ್ನೋ ಒಂದು ಭಯ ಶುರುವಾಗುತ್ತೆ. ಅದರ ವಿರುದ್ಧವಾಗಿ 24 ಫೆಬ್ರವರಿ 2022 ವ್ಲಾಡಿಮಿರ್ ಪುಟಿನ್ ಡೈರೆಕ್ಟಾಗಿ ಯುಕ್ರೇನ್ನ ಇನ್ವೇಷನ್ ಮಾಡ್ಕೊಳಕ್ಕೆ ಟ್ರೈ ಮಾಡ್ತಾರೆ. ಇದಕ್ಕಿಂತ 2022ರಲ್ಲಿ ಲುಹ್ಯಾನ್ಸ್ಕ್, ಡೊನೆಸ್ಕ್ ಇವುಗಳನ್ನ ತಾವು ರಷ್ಯಾದೊಳಗಡೆ ಮಿಂಗಲ್ ಮಾಡ್ಕೊಂಡ್ಬಿಟ್ಟಿರ್ತಾರೆ. ಈಗ ಅವರು ಯುಕ್ರೇನ್ನ, ಅಂದರೆ ಒಂದು ಫಲವತ್ತವಾದ ಸಂಪದ್ಭರಿತವಾದ ಪ್ರದೇಶವನ್ನು ರಷ್ಯಾದ ಒಳಗಡೆ, ಮುಂಚೆ ಏನಿತ್ತು ರಷ್ಯಾ USSR ಅದೇ ರೀತಿ ಮಾಡಬೇಕು ಅನ್ನೋ ಆಸಕ್ತಿಯಿಂದ, ಯಾಕಂದರೆ ರಿಸೋರ್ಸ್ ಇದೆ ಅಲ್ಲಿ, ಆ ರಷ್ಯಾ ಯುಕ್ರೇನನ್ನು ತನ್ನೊಳಗೆ ವಾಪಸ್ ತಗೋಬೇಕು ಮತ್ತು ಅಮೇರಿಕಾ ಇಂಟರ್ಫಿಯರೆನ್ಸ್ ಎಲ್ಲನೂ ಕಡಿಮೆ ಮಾಡಬೇಕು, ರಷ್ಯಾ ಮುಂಚೆ ಹೇಗಿತ್ತು ಅದೇ ರೀತಿ ಸ್ಟ್ರಾಂಗ್ ಆಗಿ ಮಾಡಬೇಕು ಅಂತ ವ್ಲಾಡಿಮಿರ್ ಪುಟಿನ್ ಅವರು ನಮ್ಮ ಲೆನಿನ್ ಆದಮೇಲೆ ಸ್ಟ್ಯಾಲಿನ್ ಅವರ ಅಡಿಗೆ ಭಟ್ಟನ ಮೊಮ್ಮಗ. ಸೊ ಎಲ್ಲೋ ಒಂದು ಕಡೆ ಅವ್ನಿಗೆ ಹಿಸ್ಟ್ರಿಯ ಅರಿವಿದೆ, ಜನಗಳು ಲೀಡರ್ಗಳನ್ನ ಅರಿವಿರೋದ್ರಿಂದ ಸೊ ಈ ಯುಕ್ರೇನ್ ವಾರ್ ನಡೀತಾ ಇದೆ. ಇದು ಮುಂದೆ ಎಲ್ಲಿಗೆ ತಲುಪುತ್ತೆ ನಮಗೂ ಕುತೂಹಲ ಇದೆ. ಅಪ್ಡೇಟ್ಸ್ಗೋಸ್ಕರ ಕಾಯ್ತಾ ಇರಿ. ಧನ್ಯವಾದ.